ನಾನು ಏನು ಹೇಳ್ತೀನಿ, ಅದೊಂದು ನಮ್ಮ ಕರ್ನಾಟಕ ಜನತೆಯ, ಎಸ್ಪೆಷಲಿ ಯುವ ಜನತೆಯ ಒಂದು ಎಮೋಷನ್ ಅದು. RCB ಅನ್ನೋದು ನಮ್ಮದೊಂದು ಭಾವನೆಗಳ ಒಂದು ಒಗ್ಗೂಡಿಕೆ ಅದು. ಅಂತಹ ಒಂದು 18 ವರ್ಷದ ಒಂದು ಕಾದಿದ್ದಾದ ಮೇಲೆ ಆ ಪ್ರಶಸ್ತಿ ಬಂದಿದ್ದು, ಅಂತಹ ರೋಚಕ ಘಟ್ಟದಲ್ಲಿ ನಮ್ಮವರು ಗೆದ್ದಿದ್ದು ನಿಜಕ್ಕೂ ಜನಗಳನ್ನು ಒಂದು ಹುಚ್ಚೆಬ್ಬಿಸುವಂಥ ಕೆಲಸಕ್ಕಂತೂ ಅದಾಯಿತು. ಆದರೆ ನನ್ನ ಕರ್ನಾಟಕ ಜನ ತುಂಬ ಪ್ರಬುದ್ಧರಿದ್ದಾರೆ. ಈ ರೀತಿ ಮಾಸಾಗಿ ಕಾಲು ತುಳಿತಕ್ಕೆ ಒಳಗಾಗೋದು ಇನ್ನೊಂದು ನಮ್ಮಲ್ಲಿ ತುಂಬ ಕಡಿಮೆ. ಅಂತಹ ಒಂದು ನಿಟ್ಟಿನಲ್ಲಿ ಅದ್ರ ಹಿಂದಿನ ದಿವಸನೇ ಏನೇನಾಯಿತು ಅನ್ನೋದು ಏನು ಇಡೀ ಬೆಂಗಳೂರು ಆಗಿರ್ಬೋದು, ಇಡೀ ಕರ್ನಾಟಕ ನಿಜಕ್ಕೂ ಎಲ್ಲಿ ನೋಡಿದ್ರೂ ಪಟಾಕಿ ಹೊಡೆಯುವಂಥದ್ದು, ಎಲ್ಲಿ ನೋಡಿದ್ರೂ ಸಂಭ್ರಮ ಆಚರಣೆ ಮಾಡುವಂಥದ್ದು, ಈ ರೀತಿಯಾದಂಥ ಒಂದು ಆ ವಾತಾವರಣ ಇದ್ದಾಗ ಅದರ ನೆಕ್ಸ್ಟ್ ಡೇನೇ ಇದೊಂದು ವಿಜಯೋತ್ಸವನ ಆಚರಿಸುವಂತಹ ಅವಶ್ಯಕತೆ ಏನಿತ್ತು ನಂಗೆ ಗೊತ್ತಿಲ್ಲ. ಮತ್ತು ನಾನು ಗಾಳಿಯಲ್ಲಿ ಗುಂಡೊಡೆಯೋದಿಲ್ಲ. ಅದನ್ನು RCB ಅವರೇ ಕಾರಣನ ಅಥವಾ ಸರ್ಕಾರ ಕಾರಣನ, ಆ ಫ್ರ್ಯಾಂಚೈಸಿ ಅವ್ರ ಕಾರಣನ, ಅದು ನನಗೆ ಗೊತ್ತಿಲ್ಲ. ಆದರೆ ಯಾರೇ ಮಾಡಿದರೂ ಅದೊಂದು ತಪ್ಪು ನಡೆ. ಮತ್ತು ಅದಕ್ಕೆ ಅನುಮತಿ ಕೊಟ್ಟಂತಹ ಸರ್ಕಾರಗಳೇನಿದೆ ಮತ್ತು ಅದರಲ್ಲಿ ಹೋಗಿ ಭಾಗಿಯಾಗಿದ್ದಂಥದ್ದು, ವಿಜಯೋತ್ಸವದಲ್ಲಿ ಭಾಗಿಯಾಗೋದು ತಪ್ಪಲ್ಲ, ಅದು ನನ್ನ ಕರ್ನಾಟಕದ ಗೆಲುವದು. ಆದರೆ ಅದಕ್ಕೊಂದು ವ್ಯವಸ್ಥೆ ಇದೆ. ಮತ್ತು ಅಲ್ಲಿ ಯಾರು ಸರ್ಕಾರದಲ್ಲಿ ಕೂತಿದ್ದಾರೆ ಎಲ್ಲರೂ ಮುತ್ಸದ್ದಿಗಳಿದ್ದಾರೆ. ಅವ್ರಿಗೆ ಈ ರೀತಿಯ ಒಂದು ಯಾವ ರೀತಿ ವ್ಯವಸ್ಥೆ ಮಾಡಬೇಕಿತ್ತು, ಇಂಟೆಲಿಜೆನ್ಸ್ ಅಂತ ಅನ್ನೋದು ಇರುತ್ತೆ ನಮ್ಮ ಕರ್ನಾಟಕದಲ್ಲಿ. ಅಲ್ಲಿ ಅವ್ರಿಗೊಂದು ಇನ್ಫಾರ್ಮೇಷನ್ ಇರುತ್ತೆ, ಎಷ್ಟು ಲಕ್ಷ ಜನ ಸೇರ್ಬೋದು, ಅದಕ್ಕೆ ತಕ್ಕನಾದಂತಹ ಒಂದು ವ್ಯವಸ್ಥೆಗಳನ್ನು ಮಾಡದೇ ಇರೋದೇ ನಿಜಕ್ಕೂ. ಇದರಲ್ಲಿ ನಾನು ರಾಜಕೀಯ ಮಾಡೋದಕ್ಕೆ ಹೋಗಲ್ಲ, ಆದರೂ ಸಹ ನಾನು ಹೇಳ್ತೀನಿ, ಸರ್ಕಾರಗಳಿಗೆ ಅಕೌಂಟಬಿಲಿಟಿ ಇದೆ. ಅವರು ಉತ್ತರದಾಯಿತ್ವದಲ್ಲಿ ಅಂತಹ ಜಾಗದಲ್ಲಿ ನಿಂತಿದ್ದಾರೆ, ಅವರು ಪ್ರತಿಯೊಬ್ಬರಿಗೂ ಆನ್ಸರ್ ಮಾಡುವಂತಹ ಜಾಗದಲ್ಲಿದ್ದಾರೆ. ಮತ್ತು ಇಡೀ ಕರ್ನಾಟಕ 5 ವರ್ಷದ ಮಟ್ಟಿಗೆ ನಮ್ಮ ಬದುಕುಗಳನ್ನು ನಿಮ್ಮ ಕೈಗೆ ಕೊಟ್ಟಿದ್ದೀವಿ, ನೀವು ಅದನ್ನು ರಕ್ಷಣೆ ಮಾಡುವಂತಹ ಕೆಲಸ ನಿಮ್ಮ ಜವಾಬ್ದಾರಿ ಅದು. ಇವತ್ತು ಯಾರನ್ನೋ ಅಧಿಕಾರಿಗಳನ್ನು ತೆಗೆದುಬಿಟ್ಟು ಕಣ್ಣೊರೆಸುವಂತಹ ಕೆಲಸ ಮಾಡೋದು ಇದು ನಿಜಕ್ಕೂ ಸರ್ಕಾರಗಳಿಗೆ ಶೋಭೆ ತರುವಂತಹ ಕೆಲಸ ಅಲ್ಲ. ನಿಜಕ್ಕೂ ಇದೊಂದು ದುರ್ಘಟನೆ. ನನ್ನ ಕರ್ನಾಟಕ ಜನತೆಯ ಏನು 11 ಜನ ಏನು ಸತ್ತಿದ್ದಾರೆ, ಎಲ್ಲ ಯುವಕರು, ಮಕ್ಕಳು, ನಿಜಕ್ಕೂ ಮನಸ್ಸಿಗೆ ತುಂಬ ನೋವು ಮಾಡುವಂತಹ ಸಂಗತಿ. ಇದಕ್ಕೆ ಸರ್ಕಾರಗಳು ನೇರವಾಗಿ ಹೊಣೆ ಆಗ್ತವೆ. ಅವರು ಯಾರನ್ನು ಶಿಕ್ಷಿಸಬೇಕು ಅನ್ನೋದನ್ನು ದಯವಿಟ್ಟು ಅಂತಃಕರಣಪೂರ್ವಕವಾಗಿ ಕೆಲಸ ಮಾಡಬೇಕಾಗ್ತದೆ. ಯಾರನ್ನೋ ಪಾಪ ಸರ್ಕಾರಿ ಅಧಿಕಾರಿಗಳನ್ನು ವಜಾ ಮಾಡೋದ್ರಿಂದ ಅಥವಾ ಸಸ್ಪೆಂಡ್ ಮಾಡೋದ್ರಿಂದ ನಿಮಗೇನು ನಮ್ಮ ಕರ್ನಾಟಕ ಜನತೆ ನಾವೆಲ್ಲ ಹೇಳ್ದಂಗೆ ಪ್ರಬುದ್ಧರಿದ್ದಾರೆ, ಇದರಿಂದ ನಿಮ್ಗೆ ಕ್ಷಮಿಸೋದಿಲ್ಲ. ದಯವಿಟ್ಟು ನಿಮ್ಮ ತಪ್ಪುಗಳನ್ನು ಅರ್ಥಕೊಳ್ಳಿ, ತಪ್ಪಿಗೆ ಕ್ಷಮೆ ಯಾಚಿಸಿ, ತಪ್ಪಿಗೆ ಆಗಬೇಕಾಗಿರುವಂತಹ ಏನು ಶಿಕ್ಷೆ ಯಾರಿಗಾಗಬೇಕೋ ಅವ್ರಿಗಾಗಲಿ. ಮತ್ತು ಏನು ಆ 11 ಜನ ದುರ್ದೈವಗಳು ಮೃತಪಟ್ಟಿದ್ದಾರೆ, ಆ ಕುಟುಂಬದ ಜೊತೆಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ನಿಂತ್ಕೊಳ್ಳೋ ಅಂತಹ ಕೆಲಸ ಸರ್ಕಾರಗಳು ಮಾಡಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳೋದು.